ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಿರೇಮಗಳೂರು ಗ್ರಾಮದ ವೀರಾಚಾರವರ ಮನೆಯಲ್ಲಿ ಗಣೇಶ ಎಂದು ಗೌರಮ್ಮನನ್ನು ಪ್ರತಿಷ್ಠಾಪಿಸಲಾಗಿದ್ದು ವಿಶೇಷ ಅಲಂಕಾರ ಮಾಡುವುದರ ಮೂಲಕ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ಮಾಡಿ ಗೌರಿ ಗಣೇಶ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು ಹಬ್ಬದ ಅಂಗವಾಗಿ ಮನೆಗಳನ್ನು ತಳಿರು ತೋರಣಗಳಿಂದ ಸಿಂಗರಿಸಿ ಗೌರಿಯನ್ನು ಪ್ರತಿಷ್ಠಾಪಿಸಿ ಭಕ್ತಿಯಿಂದ ಗೌರಿಯನ್ನ ಪೂಜಿಸಿ ಪ್ರಾರ್ಥಿಸಿದರು ಇದು ನಮ್ಮ ಪೂರ್ವಿಕರ ಕಾಲದಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದ್ದವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಮನೆಯಲ್ಲಿ ಗೌರಮ್ಮನನ್ನ ಪ್ರತಿಷ್ಠಾಪಿಸಿದ್ದು ದಿನಕ್ಕೊಂದು ಅಲಂಕಾರ ಮಾಡಲಾಗುತ್ತಿದ್ದು ಇಂದು ದೇವರಿಗೆ ಬಳೆಯಿಂದಲೇ ಅಲಂಕಾರ ಮಾಡಲಾಗಿದೆ ಎಂದು ವೀರಾಚಾರವರು ಹೇಳಿದರು ಬಂದಿದ್ವಿ ಪ್ರತಿ ವರ್ಷ ಆಗ್ತಾ ಇರೋದು ಸಾವಿರಾರು ವರ್ಷದಿಂದ ಗೌರಿ ನಮ್ಮ ಅಪ್ಪ ನಮ್ಮ ಅಜ್ಜನ ಕಾಲದಿಂದ ಅದೀಗ ಮಕ್ಕಳು ಮೊಮ್ಮಕ್ಕಳು ಮಾಡ್ಕೊಂಡು ಹೋಗ್ತಾ ಇದ್ವಿ ಇನ್ನು ಒಂಬತ್ತು ದಿವಸ ಇಟ್ಕೊಂಡ್ವಿ ಪೂಜೆ ಭಾನುವಾರಕ್ಕೆ ವಿಸರ್ಜನೆ ಮಾಡಿ ಅಲಂಕಾರ ಹೂವಿನ ಅಲಂಕಾರ ಹಣ್ಣಿನ ಅಲಂಕಾರ ಹೂವಿನ ಅಲಂಕಾರ ಪ್ರತಿಯೊಂದು ಅಲಂಕಾರದಲ್ಲಿ ಒಂದೊಂದು ದಿವಸ ಒಂದೊಂದು ಅಲಂಕಾರ ಅದೀಗ ಜನ ಸೇವೆಯಿಂದ ಒಬ್ಬೊಬ್ಬರು ಬಂದು ಮಾಡ್ತಾರೆ ನಾವು ನಮ್ಮ ಅಜ್ಜನ ಕಾಲದಿಂದ ಇಟ್ಕೊಂಡಿದ್ದೀವಿ ಇಲ್ಲವರೆಗೂ ಮಾಡ್ಕೊಬೋದಿವಿ ಈಗ ಮುಂದಕ್ಕೆ ಹಿಂಗೆ ಮಾಡಬೇಕಂತ ಎರೆಮುಳು ಗ್ರಾಮ ಅವರ ಮಜ್ಜಾರ ಕಾಲಿಂದ ಗೌರಿ ಕುರ್ಸ್ಕೊಂಡು ಬಂದಿರೋದು ಮಜ್ಜಾರ ಆದ್ಮೇಲೆ ನಮ್ಮ ಅಪ್ಪಾರ ಕುರ್ಸಿರು ಅಪ್ಪಾರ ಆದ್ಮೇಲೆ ನಾವು ಕುರ್ಸ್ತಿದ್ವಿ ಇನ್ನ ಒಂದ್ ವರ್ಷ ನಾವು ಒಂದ್ ವರ್ಷ ನಮ್ಗೆ ವ್ಯಾಪಾರ ಮಾಡೋದು ಡೈಲಿ ಒಂದು ಅಲಂಕಾರ ಮಾಡ್ತಾ ಅದು ಐದು ದಿನ ಇಡ್ತೀವಿ ಶನಿವಾರ ಸಂಜೆ ಮಂಗಳ ಮಂಡಳಿಗೆ ಹಾಕ್ಬಿಟ್ಟು ಭಾನುವಾರ ಬೆಳಿಗ್ಗೆ ವಿಶ್ಲೇಷಣೆ ಮಾಡ್ತೀವಿ ನಮ್ಮ ಮಾವ ನಮ್ಮ ಅತ್ತೆ ಕಾಲದಿಂದ ನಡೆಸ್ಕೊ ಬಂದಿರೋದು ಈಗ ನಾನು ದೊಡ್ಡ ಸಸಿ ಮನೆಗೆ ಆದ್ದರಿಂದ ನಮ್ಮ ಮನೆಯವರೆಲ್ಲರೂ ಇದೇ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಿದ್ದಾರೆ ನಮ್ಮ ಇದ್ದ ಆರು ಜನ ಗಂಡು ಮಕ್ಕಳು ನಾವು ಆರು ಜನ ಸೊಸೈಟಿ ಇದ್ದೀವಿ ಆರು ಜನಕ್ಕೂ ಮಕ್ಕಳಿದ್ದಾರೆ ಹೀಗಾಗಿ ನಾವು ಮೊಮ್ಮಕ್ಕಳು ಮರಿ ಮಕ್ಕಳು ಎಲ್ಲರೂ ಇದ್ದಾರೆ ಅವಾಗಿಂದಲೂ ಇದನ್ನ ಬಳೆ ಅಲಂಕಾರ ಹೂವಿನ ಅಲಂಕಾರ ಹಣ್ಣಿನ ಅಲಂಕಾರ ಮತ್ತು ಪ್ರತಿಯೊಂದು ಅಲಂಕಾರನೂ ಮಾಡ್ತೀವಿ ಹಂಗಾಗಿ ನಾವು ಇದನ್ನ ಮುಂದರ್ಸ್ಕೊಂಡು ಹೋಗ್ತಾ ಇದ್ದೀವಿ